ಸೊ ಮಳೆಗಾಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಲ್ಲಲ್ಲಿ ಎಲ್ಲ ಕಡೆಯೂ ಫ್ಲಡ್ಸ್ ಥರ ಇದೆ. ನಾವು ಆಲ್ರೆಡಿ ನೋಡಿದ್ವಿ, ದೇವನಹಳ್ಳಿ ಕಡೆ ಎಲ್ಲ ತುಂಬಾ ಕಾರು ಮೋಸ್ಟ್ಲಿ ಬಾಡಿ ಲೈನ್ ತನಕನೇ ನೀರುಗಳಿತ್ತು, ಟೂ ವೀಲರ್ಸ್ ಎಲ್ಲ ಮುಳುಗೋಗಿತ್ತು. ಸೊ ಇವಾಗ ಮಳೆಗಾಲದಲ್ಲಿ ನಮಗಿರೋ ಒಂದು ದೊಡ್ಡ ಕಷ್ಟ ಏನಂತ ನೋಡಿದ್ರೆ ನಮ್ಮ ಕಾರ್ಗಳನ್ನ ಮೇಂಟೈನ್ ಮಾಡೋದು. ಅದು ವೈಟ್ ಕಾರೆಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಯಾಕಂದರೆ ಯಾವಾಗಲೂ ನಾವು ಹೈವೇಸಲ್ಲಿ ಓಡಾಡ್ತಾ ಇದ್ರೆ ಅದು ಬೇರೆ, ಬಟ್ ನಾವು ಸಿಟಿ ರೋಡ್ಸಲ್ಲಿ ಮುಕ್ಕಾಲು ಭಾಗ ಓಡಾಡ್ತೀವಿ. ಅದು ನಮ್ಮ ರೋಡ್ಸ್ ಬಗ್ಗೆ ನಿಮ್ಗೆ ಗೊತ್ತು, ಲಾಟ್ ಆಫ್ ಡಸ್ಟ್ ಇರುತ್ತೆ. ಸೊ ಅದ್ರ ಮೇಲೆ ನಮ್ಮ ಮಳೆ ನೀರು ಬಿದ್ದಾಗ ಕೊಚ್ಚೆಗಳಾಗುತ್ತೆ. ಸೊ ಗಾಡಿ ಸ್ಕ್ರ್ಯಾಚ್ ಆಗೋಕ್ಕೆ ಸಿಕ್ಕಾಪಟ್ಟೆ ಚಿಂತೆ ಪಡಬೇಕಾಗಿರುತ್ತೆ ನಾವು. ಸೊ ಇದರೆಲ್ಲ ತಡೆಯೋಕ್ಕೆ ಒಂದು 5 ಆಕ್ಸೆಸರೀಸ್ ನಮ್ಮ ಹತ್ರ ಈ ಮಾನ್ಸೂನ್ ಟೈಮಲ್ಲಿ ಇದ್ದರೆ ತುಂಬಾ ಕನ್ವೀನಿಯೆಂಟ್ ಆಗಿರುತ್ತೆ. ಅದೇ ಥರ ಗಾಡಿ ಮೇಂಟೈನ್ ಮಾಡೋದು ಈಸಿ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ ಆ್ಯಂಡ್ it's me Giri. ಇವತ್ತು ಈ ವಿಡಿಯೋಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ, ಈ ಮಾನ್ಸೂನ್, ಅದೇ ಈ ಮಳೆಗಾಲದಲ್ಲಿ ಬಂದ್ಬಿಟ್ಟು ನಮ್ಮ ಗಾಡಿಗಳನ್ನ ಈಸಿಯಾಗಿ ಮೇಂಟೈನ್ ಮಾಡೋಕ್ಕೆ ಒಂದು ಹಲವಾರು ಆಕ್ಸೆಸರೀಸ್ಗಳನ್ನ ಒಂದು ಲಿಸ್ಟ್ ಔಟ್ ಮಾಡಿದ್ದೀನಿ. ಅದರಿಂದ ಏನೇನು ಅಡ್ವಾಂಟೇಜ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. Starting with rain water repellent. So ಈ ಲಿಕ್ವಿಡ್ ಬಂದ್ಬಿಟ್ಟು ನಮ್ಮ ವಿಂಡ್ಶೀಲ್ಡ್ ಮೇಲೆ ನಾವು ಆಚೆ ಕಡೆಯಿಂದ ನಾವು ಅಪ್ಲೈ ಮಾಡಿದರೆ, ನಾವು ಮಳೆಯಲ್ಲಿ ಓಡಿಸುವಾಗ ಗಾಡಿ ನಮ್ಗೆ ಯಾವಾಗಲೂ ಡ್ಯೂ ಡ್ರಾಪ್ಸ್ ಇರ್ತಾನೆ ಇರುತ್ತೆ. ನಾವು ಏನೇ ವೈಪರ್ ಯೂಸ್ ಮಾಡಿದ್ರು ನಮ್ಗೆ ವಿಸಿಬಿಲಿಟಿ ಸ್ವಲ್ಪ ತೊಂದರೆ ಆಗುತ್ತೆ. ಪ್ಲಸ್ ಅದು ಒಂಥರ ಕೊಳೆ ಹಂಗೆ ಸ್ಟೈನ್ಸ್ ಬಂದ್ಬಿಟ್ಟು ರಿಮೈನ್ ಇರುತ್ತೆ. ಸೊ ಈ ಥರ ವಿಷಯಗಳನ್ನ ಅವಾಯ್ಡ್ ಮಾಡೋಕ್ಕೆ ನಾವು ಈ ರೈನ್ ವಾಟರ್ ರಿಪೆಲೆಂಟ್ ಲಿಕ್ವಿಡ್ನ ನಮ್ಮ ವಿಂಡ್ಶೀಲ್ಡಲ್ಲಿ ಅಪ್ಲೈ ಮಾಡಿದರೆ ಮಳೆ ಬೀಳ್ತಾ ಇದ್ದಂಗೆ ಅದು ಬಂದ್ಬಿಟ್ಟು ಡಿಸ್ಪೋಸ್ ಆಗ್ಬಿಡುತ್ತೆ. ನಮಗೆ ಯಾವುದೇ ಥರ ಸ್ಟೈನ್ಸ್ ಬಂದ್ಬಿಟ್ಟು ರಿಮೈನ್ಸ್ ಇರಲ್ಲ. ಅದೇ ಥರ ನಾವು ವೈಪರ್ ಯೂಸ್ ಮಾಡುವಾಗಲೂ ವೈಪರ್ ಬ್ಲೇಡ್ಸ್ಗೂ ಸ್ವಲ್ಪ ಅನುಕೂಲ ಆಗುತ್ತೆ, ಬೇಗ ಬ್ಲೇಡ್ಸ್ ಹೋಗಲ್ಲ. ಪ್ಲಸ್ ನಮಗೆ ವಿಸಿಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಮಳೆಗಾಲದಲ್ಲಿ ಈ ಒಂದು ಲಿಕ್ವಿಡ್ ಕೋಟಿಂಗ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ನಮ್ಮ ORVM. So ಆಚೆ ಇರೋ ರಿಯರ್ ವ್ಯೂ ಮಿರರಲ್ಲಿ ಬಂದ್ಬಿಟ್ಟು ನಾವು ನೋಡುವಾಗ ಮಳೆಗಾಲದಲ್ಲಿ, ಅದರಲ್ಲೂ ಮಳೆ ಬಿದ್ದಿರುವಾಗ ನಮಗೆ ಪ್ರಾಪರ್ ವಿಸಿಬಿಲಿಟಿ ಸಿಗಲ್ಲ. ಅದಕ್ಕೆ ನಮಗೆ ಬಂದ್ಬಿಟ್ಟು ಒಂದು ಆ್ಯಂಟಿ ಫಾಗ್ ಫಿಲಮ್ ಅಂತ ಸಿಗುತ್ತೆ. ಸೊ ಈ ಆಕ್ಸೆಸರೀಸು ಮಳೆಗಾಲದಲ್ಲಿ ತುಂಬಾ ನಮಗೆ ಕನ್ವೀನಿಯೆಂಟ್ ಇರುತ್ತೆ. ಯಾವ ಥರ ಅಂತ ನೋಡಿದ್ರೆ, ಈ ಆ್ಯಂಟಿ ಫಾಗ್ ಫಿಲಮ್ನ ಬಂದ್ಬಿಟ್ಟು ನಾವು ರಿಯರ್ ವ್ಯೂ ಮಿರರಲ್ಲಿ ಬಂದ್ಬಿಟ್ಟು ಆಚೆ ಇರೋ ಮಿರರಲ್ಲಿ ನಾವು ಅಂಟಿಸಿದ್ರೆ ಅದರಲ್ಲಿ ನಿಮ್ಗೆ ಯಾವುದೇ ಥರ ಒಂದು ವಾಟರ್ ಸ್ಟೈನ್ಸ್ ಬಂದ್ಬಿಟ್ಟು ಇರಲ್ಲ. ಸೊ ಮಳೆ ಬೀಳ್ತಾ ಬೀಳ್ತಾ ಬಂದ್ಬಿಟ್ಟು ಆ ಸ್ಟೈನ್ಸ್ ನಿಮ್ಗೆ ಕಾಣಿಸಲ್ಲ. ಸೊ ನಿಮ್ಮ ವಿಸಿಬಿಲಿಟಿ ತುಂಬಾ ಕ್ಲಿಯರ್ ಆಗಿರುತ್ತೆ. ಸೊ ಹಿಂದೆ ಬರೋ ಗಾಡಿ ಇಲ್ಲ ನೀವು ಲೇನ್ ಚೇಂಜ್ ಮಾಡುವಾಗ ಇಲ್ಲ ಓವರ್ಟೇಕ್ ಮಾಡುವಾಗ ನಿಮಗೆ ಇದು ತುಂಬಾ ಕನ್ವೀನಿಯನ್ಸ್ ಫ್ಯಾಕ್ಟ್ರಿಗೆ ಆ್ಯಡ್ ಆಗುತ್ತೆ. ಪ್ಲಸ್ ಒಂದು ಸೇಫ್ಟಿ ಫ್ಯಾಕ್ಟ್ರಿಗೂ ಇದು ಆ್ಯಡ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡಿದ್ರೆ ಮೇಯ್ನಾಗಿ ಇಂಟೀರಿಯರ್ ಒಳಗಡೆ ನೋಡಿದ್ರೆ ನಾವು ಆಚೆ ಇಳಿತೀವಿ, ಓಡಾಡ್ತೀವಿ, ಬರ್ತೀವಿ. ಸೊ ನಮ್ಮ ಮೇಯ್ನ್ ಆಗಿರೋದು ಫ್ಲೋರ್ ಮ್ಯಾಟ್. ಸೊ ಈ ಫ್ಲೋರ್ ಮ್ಯಾಟು ಕೊಳೆ ಆಗೋಕ್ಕೆ ತುಂಬಾ ಸಾಧ್ಯತೆಗಳಿದೆ, ಎಸ್ಪೆಷಲಿ ಮಳೆಗಾಲದಲ್ಲಿ. ಸೊ ಈ ಥರ ಮಾನ್ಸೂನ್ ಟೈಮಲ್ಲಿ ಬಂದು ನಾವು ಒಂದು ರಬ್ಬರ್ ಮ್ಯಾಟ್ನ ಯೂಸ್ ಮಾಡಿದ್ರೆ ಅದು ನಾವು ವಾಶ್ ಮಾಡೋಕ್ಕಾಗಲಿ ಇಲ್ಲ ಅದನ್ನ ಕ್ಲೀನ್ ಮಾಡೋಕ್ಕಾಗಲಿ ತುಂಬಾ ಈಸಿಯಾಗಿರುತ್ತೆ, ತುಂಬ ಕಷ್ಟಪಡಬೇಕಾಗಿಲ್ಲ. ಅದೇ ಥರ ಅದು ತುಂಬ ಬೇಗ ಕೊಳೆ ಆದರೂ ನಾವು ಅದನ್ನ ಈಸಿಯಾಗಿ ಫ್ಲೆಶ್ ಔಟ್ ಮಾಡ್ಬೋದು. ಇಲ್ಲ ಒಂದು ಬಟ್ಟೆ, ಒದ್ದೆ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ತುಂಬಾ ಕ್ಲೀನ್ ಆಗಿರುತ್ತೆ. ಅದು ನಿಮ್ಗೊಂದು ಹೈ ಎಂಡ್ ಫ್ಲೋರ್ ಮ್ಯಾಟ್ಸ್ ಎಲ್ಲ ರಬ್ಬರಲ್ಲಿ ಬರುತ್ತೆ. ಅದರಲ್ಲಿ ನಿಮ್ಗೆ ನೋಡಿದ್ರೆ ನಿಮಗೆ ಆ್ಯಂಟಿ ಮೈಕ್ರೋಬಿಯಲ್ ಪ್ಲಸ್ ಅದೇ ಥರ ಒಂದು ಆ್ಯಂಟಿ ಫಂಗಲ್ ಕೋಟಿಂಗು ಅದ್ರಲ್ಲಿ ಬರುತ್ತೆ. ಸೊ ಅದು ನಮಗೆ ಇನ್ನೂ ಒಂದು ಆ್ಯಡೆಡ್ ಕನ್ವೀನಿಯೆಂಟ್ ಆಗಿರುತ್ತೆ. ಯಾಕಂದರೆ ನಮ್ಗೆ ಯಾವುದೋ ಒಂದು ಫಂಗಸ್ ಆಗಲಿ ಇಲ್ಲ ಯಾವುದೋ ಒಂದು ಬ್ಯಾಕ್ಟೀರಿಯಾಸ್ ಆಗಲಿ ಆಚೆಯಿಂದ ಬರೋದು ಬಂದ್ಬಿಟ್ಟು ಅದು ಟರ್ಮಿನೇಟ್ ಮಾಡುತ್ತೆ. ಸೊ ನಮಗೆ ಹೆಲ್ತ್ ವೈಸು ಅದು ತುಂಬ ಈಸಿ ಇರುತ್ತೆ. ಸೊ ನೆಕ್ಸ್ಟ್ ಮೇನಾಗಿ ನೋಡಿದ್ರೆ, ಇದು ಯೂಶಲಾಗಿ ಹಲವಾರು ಜನ ಮಾಡ್ತಾರೆ, ಬಟ್ ಈ ಮಾನ್ಸೂನ್ ಟೈಮಲ್ಲಿ ಇದನ್ನ ಮಾಡಿದ್ರೆ ತುಂಬಾ ಅನುಕೂಲ ಇರುತ್ತೆ. ಏನಂತ ನೋಡಿದ್ರೆ ಕಾರ್ ವ್ಯಾಕ್ಸಿಂಗ್. ಸೊ ಈ ಕಾರ್ ವ್ಯಾಕ್ಸಿಂಗ್ ಮಾಡೋದ್ರಿಂದ ಮೇನ್ ಅಡ್ವಾಂಟೇಜು, ನಾವು ಈ ಕೊಚ್ಚೆ ರೋಡಲ್ಲೆಲ್ಲ ಹೋಗುವಾಗ ಅದರಲ್ಲಿರೋ ಮಡ್ ಸ್ಟೈನ್ಸ್ ಆಗಲಿ, ಇಲ್ಲ ಅದರಲ್ಲಿರೋ ಒಂದು ಡರ್ಟ್ ವಾಟರ್ ಆಗಲಿ, ಅಷ್ಟು ಈಸಿಯಾಗಿ ನಮ್ಮ ಕಾರ್ ಬಾಡಿಯಲ್ಲಿ ಅಂಟ್ಕೊಳ್ಳಲ್ಲ. ಹಂಗೆ ಅಂಟ್ಕೊಂಡಿದ್ರು ಅದನ್ನ ಈಸಿಯಾಗಿ ನಾವು ಕ್ಲೀನ್ ಮಾಡ್ಬೋದು. ಇನ್ನೊಂದು ಮೇಯ್ನ್ ಏನಂದರೆ, ನಾವು ಸ್ವಲ್ಪ ಡಸ್ಟಿ ರೋಡಲ್ಲಿ ಓಡುವಾಗ ಸಣ್ಣ ಪುಟ್ಟ ಕಲ್ಲುಗಳಿರುತ್ತೆ, ಅದರಿಂದ ಸ್ಕ್ರ್ಯಾಚ್ ಆಗೋದು ತುಂಬಾ ಅವಾಯ್ಡ್ ಆಗುತ್ತೆ ಇದು. ಸೊ ಅದರಿಂದ ಈ ಕಾರ್ ವ್ಯಾಕ್ಸಿಂಗು ಈ ಥರ ಒಂದು ಸೀಸನಲ್ಲಿ ತುಂಬಾ ನಮಗೆ ಒಂದು ಕಾರ್ನ ಮೇಂಟೈನ್ ಮಾಡೋಕ್ಕೆ ಈಸಿ ಇರುತ್ತೆ. ಸೊ ಫೈನಲ್ ಆಗಿ ನೋಡಿದ್ರೆ ನಮ್ಮ ಲಿಸ್ಟಲ್ಲಿ ಇರೋದು ಬಂದ್ಬಿಟ್ಟು ಮೈಕ್ರೋ ಫೈಬರ್ ಕ್ಲಾತ್. ಇದು ಹಲವಾರು ಜನ ಯೂಸ್ ಮಾಡ್ತಾರೆ, ಬಟ್ ಸ್ಟಿಲ್ ನಾರ್ಮಲ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಜನ ಇದು ಯೂಸ್ ಮಾಡಿದ್ರೆ ಅವರ ಕಾರ್ಗಳನ್ನ ಮೇಂಟೈನ್ ಮಾಡೋದು ತುಂಬ ಈಸಿ ಇರುತ್ತೆ. ಯಾಕಂದರೆ ಈ ಮೈಕ್ರೋ ಫೈಬರ್ ಕ್ಲಾತ್ ಬಂದ್ಬಿಟ್ಟು ಡಸ್ಟಿಕ್ಕಿಂತ if in case ನೀವು ಒಂದು ಮಳೆಯಲ್ಲಿ ಓಡ್ ಬಂದಾಗ ಒಂದು ಗಲೀಜು ನೀರಾಗಲಿ, ಇಲ್ಲ ನೀವು ಒಂದು ಆಫ್ ರೋಡಿಂಗ್ ಟೈಪ್ ಹೋಗಿ ಬಂದಾಗ ಇದು ವಾಟರ್ನ ತುಂಬ ಈಸಿಯಾಗಿ ಅಬ್ಸರ್ವ್ ಮಾಡುತ್ತೆ. ಇನ್ನೊಂದು ಇದರಲ್ಲಿರೋ ಅಡ್ವಾಂಟೇಜ್ ಏನಂದರೆ, ನಾವು ನಾರ್ಮಲ್ ಒಂದು ಕಾಟನ್ ಕ್ಲಾತು ಇಲ್ಲ ಬೇರೆ ಯಾವ್ದಾದ್ರು ಒಂದು ಕ್ಲಾತಲ್ಲಿ ನಾವು ಒರೆಸಿದ್ರೆ, ಇವಾಗ ಸಣ್ಣ ಪುಟ್ಟ ಕಲ್ಲುಗಳು ಕಾರಲ್ಲಿ ಅಂಟ್ಕೊಂಡಿರುವಾಗ ನಾವು ಒರೆಸುವಾಗ ಏನಾಗುತ್ತೆ ಅಂದರೆ, ನಮಗೆ ಗೊತ್ತಿಲ್ಲದೆ ನಮ್ಮ ಕಾರ್ಗಳನ್ನ ಸ್ಕ್ರ್ಯಾಚ್ ಮಾಡೋ ಸಾಧ್ಯತೆಗಳಿದೆ. ಅದೇ ಈ ಮೈಕ್ರೋ ಫೈಬರ್ ಕ್ಲಾತಲ್ಲಿ ನಾವು ಒರೆಸಿದ್ರೆ ಆ ಕಲ್ಲುಗಳನ್ನ ಸ್ಕ್ರ್ಯಾಚ್ ಮಾಡದೇ ಬಿಡುತ್ತೆ. ಸೊ ಅದು ಈಸಿಯಾಗಿ ಡರ್ಟ್ ರಿಮೂವ್ ಆಗುತ್ತೆ, ನಮ್ಮ ಗಾಡಿಗಳು ಸ್ಕ್ರ್ಯಾಚ್ ಆಗೋದು ಅವಾಯ್ಡ್ ಆಗುತ್ತೆ. ಸೊ ಈ ಮಾನ್ಸೂನಲ್ಲಿ ನನಗನ್ಸಿದ್ದು ಸ್ವಲ್ಪ ಆಕ್ಸೆಸರೀಸ್ನ ನಾನು ನಿಮಗೆ ಒಂದು ಲಿಸ್ಟ್ ಔಟ್ ಮಾಡಿ ನಿಮ್ಗೆ ಕೊಟ್ಟಿದ್ದೀನಿ. ಸೊ ಈ ಆಕ್ಸೆಸರೀಸ್ ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇದ್ದರೆ ಇದು ಎಷ್ಟು ಅನುಕೂಲ ಆಗಿದೆ ನಿಮಗೆ, ಗಾಡಿ ಮೇಂಟೈನ್ ಮಾಡೋಕ್ಕೆ ಎಷ್ಟು ಈಸಿ ಆಗಿದೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. If in case ನಿಮ್ಗೆ ಬೇರೆ ಯಾವುದಾದ್ರು ಐಡಿಯಾಗಳಿದ್ದರೆ, ಇಲ್ಲ ನೀವು ಇನ್ನೂ ಹಲವಾರು ಜನ ಬೇರೆ ಬೇರೆ ರೀತಿಯಲ್ಲಿ ಕಾರ್ನ ಮೇಂಟೈನ್ ಮಾಡ್ತೀರಾ, ಅದರಲ್ಲಿ ಈಸಿಯಾಗಿ ಮೇಂಟೈನ್ ಮಾಡೋ ಥರ ನಿಮ್ಮ ಹತ್ರ ಯಾವ್ದಾದ್ರು ಟಿಪ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.